ನಮಸ್ಕಾರ ರೀ, ನಾ ಸಂಚಾರ ಮಂಜು ಮಾತಾಡೋದ. ನೀವು ನೋಡಾಕತ್ತೀರಿ ಸಂಚಾರಿ manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ ಈ ಅಲಂಬಿಕ ಕಂಪ್ನಿಯವ್ರದ ಮ್ಯಾಕ್ಟಿಕಿನ್ ಇಂಜೆಕ್ಷನ್ ಬಗ್ಗೆ. ಈ ಮ್ಯಾಕ್ಟಿಕಿನ್ ಇಂಜೆಕ್ಷನ್ನ ನಾನು ಹೋದ ಸಲ ಯೂಸ್ ಮಾಡಿದ್ದೆ. ನಮ್ಮದು ನಾಯಿಗೆ ಒಂದು ನಮ್ನಿ ಅಡಪ್ ಹತ್ತಿದ್ರಗತ್ಲೆ, ಈ ಹುರುಕ್ ಹತ್ತಿದ್ರಗತ್ಲೆ ಆಗಿ ಚರ್ಮ ಮ್ಯಾಗಿನ ಕೂದಲೆಲ್ಲ ಅಷ್ಟು ಉದುರಿದ್ದು, ಡುಬ್ಬಿ ಮ್ಯಾಗ ಡುಬ್ಬು ಮ್ಯಾಗಿನ ಖಾಸ ಒಂದು ಅಂಗೈ ಕಿತ್ತನ ಅಡಾಗಲ ತುಪ್ಪಳೆಲ್ಲ ಉದುರಿ ಹೋಗಿದ್ದು. ನಾಯಿ ಬರೀ ಹಿಂಗೆ ಕಡ್ಕೋದ ಮಾಡೋದಿತ್ತ. ಅವಾಗ ಮೆಡಿಕಲ್ಗೆ ಹೋಗಿ ಈ ಅಲಂಬಿಕ ಕಂಪ್ನಿಯವ್ರದ ಮ್ಯಾಕ್ಟಿಕಿನ್ ಇಂಜೆಕ್ಷನ್ ತಂದು ಯೂಸ್ ಮಾಡಿದ್ನೆ. ಅವಾಗ ಅದು ಸಂಪೂರ್ಣವಾಗಿ ನಾಯಿ ಕ್ಲಿಯರ್ ಆಯ್ತು, ಕೂದಲಾಗಿದ್ಲ ಮತ್ತು ಹೊಳ್ಳಿ ಹುಟ್ಟಿದ್ದು. ಅವಾಗ ವಿಡಿಯೋ ಮಾಡಿ ಇಟ್ಕೊಂಡಿದ್ದೆ. ಬಟ್ ನನ್ನ ಫೋನ್ ಒಂದು ವಿಡಿಯೋ ಮಾಡಿದ ಫೋನ್ ಹಾಳಾದ್ರಿಂದ ಅವಾಗ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಹೊಳ್ಳಿ ಈಗ ಒಂದು ಮೂರು ನಾಯ್ಕೂ ಸಾಕೇವಿ. ಆ ಮೂರು ನಾಯ್ಕುನಿ ಒಳಗೆ ಒಂದರಾಗ ಯಾಕೋ ಕುತ್ತಿಗೆ ದಂಡೆ ಕೂದಲು ಉದುರಿದ ಅಡಪತ್ತಿರೋದ ಕಾಣಾಕತ್ತಿತ್ತು. ಅದಕ್ಕೋಸ್ಕರ ಈ ಮ್ಯಾಕ್ಟಿಕನ್ ಇಂಜೆಕ್ಷನ್ನ ತೊಗೊಂಬಂದಾನೆ ಮೂರು ನಾಯ್ಕುನಿಗೆ ಮೂರ. ಇದ್ರದ್ದು ಒಂದು ಸ್ವಲ್ಪ ಬ್ಯಾಕ್ ಕ್ಯಾಮ್ರಾದಾಗ ನಿಮಗೆ ತೋರಿಸ್ತಾನೆ, ವಿಡಿಯೋ ನೋಡಿರಿ. ಅದ್ರ ಬಗ್ಗೆ ಇರುವಂಥ ಮಾಹಿತಿನ ತಿಳ್ಸೋಕೆ ಪ್ರಯತ್ನ ಮಾಡ್ತೀನಿ. ಇದಕ್ಕೆ ನನಗಿಂತ ಹೆಚ್ಚಿನ ಮಾಹಿತಿ ನಿಮಗೆ ಯಾರಿಗಾರ ಗೊತ್ತಿದ್ರೆ ದಯಮಾಡಿ ಕಮೆಂಟ್ ಬಾಕ್ಸ್ನ ಕಮೆಂಟ್ ಮಾಡಿರಿ. ನಾವು ತಿಳ್ಕೊತೀವಿ, ಇನ್ನೊಬ್ರು ತಿಳ್ಕೊತಾರೆ. ನೋಡಿ ಸ್ನೇಹಿತರೆ, ಅಲಂಬಿಕ ಕಂಪ್ನಿಯವರದ ಮೆಕ್ಟಿಕಿನ್ ಇಂಜೆಕ್ಷನ್ ಇದೆ ನೋಡ್ರಿ. ಇಲ್ಲಿ ಕಾಣ್ತೈತಿ ನಾಯಿ ಲೋಗೋ. ಫಸ್ಟ್ವಾಗಿ ನಾಯಿದ ಕೊಟ್ಟಾರ ಇದಕ್ಕೆ ಲೋಗೋ ಅಲ್ಲ, ಸಾರಿ, ಲೇಬಲ್ ಮೇಲೆ. ಆ ಲೋಗೋ ಅಲಂಬಿಕದವ್ರು ಈ ರೀತಿ ಇರ್ತೈತಿ, ಒಂದು ಆಕಳ, ಒಂದು ಹುಂಜ. ಇದು ಆಯುರ್ಮೆಂಟಿಕ್ ಇಂಜೆಕ್ಷನ್, ಒಂದು ಪರ್ಸೆಂಟ್ ಆಯುರ್ಮೆಂಟಿನ್ ಐತಿ. ಇಲ್ಲಿ ಎಸ್ ಸಿ ಅಂತ ಕೊಟ್ಟಾರ, ಅಂದ್ರೆ ಚರ್ಮಕ್ಕೆ ಮಾಡೋದಂತೇಳಿ. ಇದು ಒಂದೇ ಎಮ್ ಎಲ್ ಇರ್ತೈತಿ. ಇದು ಒಂದು ಕುರಿ, ಒಂದು ಆಡ, ಒಂದು ಹಾಂತ, ಒಂದು ಟಗರ, ಒಂದೇ ನಾಯಿ, ಈ ರೀತಿ ಒಂದೇ ಬೆಕ್ಕ, ಈ ರೀತಿ ಸಾಕಾಣಿಕೆ ಮಾಡುವಂಥವ್ರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಅಲಂಬಿಕ ಕಂಪ್ನಿಯವರ ಈ ಮೆಕ್ಟಿಕನ್ ಇಂಜೆಕ್ಷನ್ ಅಂದ ಒಳ್ಳೆ ಪ್ರಾಡಕ್ಟನ್ನು ಬಿಟ್ಟಾರ. ಯಾಕಂದ್ರೆ ಅಪರೂಪಕ್ಕೆ ಒಂದೊಂದು ಸಾಕೊಂಡಿರ್ತಾರೆ. ಒಂದೊಂದು ಸಾಕೊಂಡು ಈಗ ಹತ್ತು ಎಮ್ ಎಲ್ ಸಿಗ್ತಾವು. ಒಂದು ಹತ್ತು ಎಮ್ ಎಲ್ ತೊಗೊಂಬಂಡ್ರಪ್ಪ ಅಂದ್ರೆ ಇನ್ನು ಒಂಬತ್ತು ಎಮ್ ಎಲ್ ವೇಸ್ಟ್ ಆಕೈತಿ ಅನ್ನೋರಂಥವ್ರು ಇರ್ತಾರೆ. ಅದಕ್ಕೋಸ್ಕರ ಒಂದೇ ಇದ್ರೂ ಕೂಡ ಒಂದೇ ಮಾಡ್ಕೊಳ್ಳಿ ಅಂಥೇಳಿ ಮಾಡ್ಕೊ ಮಾಡ್ಯಾರ ಇದನ್ನು. ಮ್ಯಾನುಫ್ಯಾಕ್ಚರ್ ಆಗಿದ್ದ ಹನ್ನೆರಡನೇ ತಿಂಗಳ ಎರಡು ಸಾವಿರದ ಇಪ್ಪತ್ತ್ಮೂರನಾಗ, ಎಕ್ಸ್ಪೈರಿ ಡೇಟ್ ಹನ್ನೊಂದನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು, ಎಮ್ ಆರ್ ಪಿ ನಲ್ವತ್ತ್ಮೂರು ರೂಪಾಯಿ ಹತ್ತು ಪೈಸೆ ಐತಿ. ಇದು ಕೆಲವೊಂದು ಕಡೆ ಕೆಲವೊಂದು ರೇಟಿನೊಳಗೆ ಸಿಗ್ಬೋದು. ರೇಟಿನ ಬಗ್ಗೆ ಮಾತಾಡುವಂಥದ್ದು ಬೇಡ, ಮೆಡಿಕಲ್ದವ್ರಿಗೆ ಇದಾಕತಿ. ಓಕೆ, ಇದ್ರ ಒಳಗೆ ಯಾವ ರೀತಿ ಇರ್ತೈತಪ್ಪ ಅಂದ್ರೆ, ಇದನ್ನು ನನ್ನ ಕೈಲಿ ಹರಿಯಾಕೆ ತ್ರಾಸ ಆಕೈತಿ. ಇದ್ರ ಕಾಲಾಗ ತಲೆ ಕೆಟ್ಟ ಒಂದು ಸೆಲ್ಫಿ ಸ್ಟಿಕ್ ಅಂತೇಳಿ ಮೊಬೈಲ್ ಸ್ಟ್ಯಾಂಡ್ ಒಂದು ತೊಗೋಬೇಕಂತ ಮಾಡೀನಿ. ಇವತ್ತು ನೋಡಿ ಇಟ್ಟಾನಿ. ಅದನ್ನು ಅಮೆಜಾನ್ ಒಳಗೆ ಆರ್ಡ್ರ್ ಹಾಕಬೇಕು. ಅದು ಬಂತಪ್ಪ ಅಂದ್ರೆ ನನಗೆ ಭಾಳ ಅನುಕೂಲ ಆಕತಿ ಅನಿಸ್ತೈತಿ. ಇಲ್ಲಿ ಒಂದೇ ಕೈಲಲ್ಲಿ ಪೇಚಾಡ್ಕೊಂಡ ಒಂದೇ ಕೈಲಿ ಕ್ಯಾಮ್ರಾ ಹಿಡ್ಕೋಬೇಕಾಕತಿ. ಇವರ ಇದ್ರೊಳಗೆ ಸೂಜಿ, ಚಿರಂಜಿ ಎಲ್ಲ ಸಿಸ್ಟಮ್ ಇಟ್ಟಿರ್ತಾರೆ. ಒಂದಕ್ಕೆ ಒಂದೇ ಉಪಯೋಗಿಸೋ ಥರ ನೋಡ್ರಿ. ಟನ್ ಟಡನ್ ಹತ್ತಿ ಹಳ್ಳಿದಿಂದ ಹಿಡಿದು ಸಹಿತ ಇದ್ರೊಳಗೆ ಇವ್ರು ಇಟ್ಟಾರ. ಪ್ರತಿಯೊಂದರೊಳಗೂ ಇದು ಇದೇ ರೀತಿ ಇರ್ತೈತಿ ನೋಡ್ರಿ. ಇದು ಈ ರೀತಿ ನೋಡಕ್ಕೆ ಸಿಗ್ತೈತಿ. ಇದ್ರೊಳಗೆ ಜಸ್ಟ್ ಒಂದೇ ಎಮ್ ಎಲ್ ಇರ್ತೈತಿ, ಒಂದೇ ಎಮ್ ಎಲ್. ಮೇಲಾಗಿ ಒಂದು ಸಿರಂಜಿ ಮತ್ತು ಸೂಜಿ ಇಟ್ಟಾರ, ನೋಡ್ಬೋದು ನೀವು. ಈ ರೀತಿ ಹತ್ತಿ ಹಳ್ಳಿಂದ ಸಹಿತ ಇದ್ರೊಳಗೆ ಇಟ್ಟಾರ ಇವ್ರ. ಒಂದು ಒಳ್ಳೆಯ ಸಿಸ್ಟಮೆಟಿಕ್ ಮಾಡ್ಯಾರು. ಸಾಕು ಪ್ರಾಣಿಗಳಿಗೆ ಆಗಲಿ, ಈ ಕುರಿ ಮರಿಗಳಿಗೆ ಆಗಲಿ, ಯಾರು ಬೇಕಾದವ್ರು ನೀವು ಯೂಸ್ ಮಾಡ್ಕೋಬಾರ್ದು. ಮೇಲಾಗಿ ನಾಯಿಗಳಿಗಂತೂ ನಾನು ಮಾಡಿದ ಪ್ರಕಾರ ಕುರಿಗೆ, ಆಡಿಗೆ, ಮರಿ ಇವಕ್ಕೆಲ್ಲ ಯೂಸ್ ಮಾಡಿಲ್ಲ. ನಾಯಿಗೆ ಮಾಡಿದೆನು, ನಾಯಿಗೆ ಹಂಡ್ರೆಡ್ ಪರ್ಸೆಂಟ್ ಇದು ರಿಸಲ್ಟ್ ಸಿಕ್ಕೈತೆ ನನಗೆ. ನೀವು ಯಾರಾದರೂ ನಾಯಿಗೆ ಮಾಡುವಂಥರಿದ್ರೆ ಅವಶ್ಯವಾಗಿ ಇದು ಅಲಂಬಿಕ ಕಂಪ್ನಿಯವ್ರ ಮೆಕ್ಟಿಕಿನ್ ಇಂಜೆಕ್ಷನ್ ಬಳಸ್ರಿ. ಅಲಂಬಿಕ ಒಂದು ಸ್ಟ್ಯಾಂಡರ್ಡ್ ಔಷಧಿ ಕಂಪ್ನಿ, ಭಾಳಷ್ಟು ಜನಕ್ಕೆ ಗೊತ್ತಿರುವಂಥ ವಿಷಯ. ಭಾಳ ಪ್ರಾಡಕ್ಟ್ಗಳು ಇವರು ಎಲ್ಲ ಅದಾವು. ನಾವು ಮಾಡಬೇಕಾಗಿರುವ ನಾಯಿಗಳು ಇವೇ. ನಾಯಿ ಕೋಣಿಗಳ ಸಂಬಂಧ ನಾನು ಮೆಕ್ಟಿಕಿನ್ ಇಂಜೆಕ್ಷನ್ ತೊಗೊಂಬಂದಿದ್ದೆ. ಒಂದು ನಾಯಿ ಕೋಣಿಗೆ ಈ ಥರ ಆಗೈತಿ, ಮ್ಯಾಲೆ ಚರ್ಮ ಎಲ್ಲ ಒಂದು ನಮೂನಿ ಅಡಪ್ ಹತ್ತಿದ್ರ ಗತ್ಲೆ ಎಲ್ಲ ಕೂದಲು ಉದುರಾಕತ್ತಾವ ತುಪ್ಪಳುಗಳು. ಅದಕ್ಕೋಸ್ಕರ ಈ ಮೆಕ್ಟಿಕಿನ್ ಇಂಜೆಕ್ಷನ್ ತೊಗೊಂಬಂದನಿ. ಈಗ ಮಾಡೋಣ್ರಿ. ಹಾಂ, ಎದಕ್ಕೆ ಮಾಡೋಣ್ರಿ ಫಸ್ಟ್?
ಇದು ಕೊಂಜರ, ಇದು ಕೊಂಜರ, ಇದು ಕೊಂಜರ.
ಅದಕ್ಕೊಂದು ಜರ, ಅದಕ್ಕೊಂದು ಜರ, ಮೂರು.
ಅಪ್ಪ, ಇದು ಮಾಡ. ಅಪ್ಪ, ಇದು ಮೊದಲು ಮಾಡ.
ಅದಕ್ಕೆ ಕರಿನಾಯಿಗೆ ಸಪ್ರೇಟ್ ಸಪ್ರೇಟ್ ಮಾಡೋಣ ತಗೋ, ಹಿಡ್ಕೊ.
ಹ್ಮ್.
ನೀ ಒಂದು ನನ್ನ ಕೈ ಕೊಡ, ನಾನು ಎರಡು ನಾಯಿಗೆ ನೋಡ್ಕೊರೋ.
ಬೇಡ.
ನೀ ಹೇಳ, ನೀ ಅಣ್ಣ, ನೀ ಹಿಡ್ಕೊ, ನಿನ್ನ ಮೊದ್ಲು ಮಾಡಿಬಿಡು, ಒಂದೇ ಹಿಡ್ಕೊ.